ಹೊನ್ನಾವರ ತಾಲೂಕಿನ ತೊಳಸಾಣಿಯಲ್ಲಿ ಕುಮ್ರಿ ಮರಾಠಿ ಸಮಾಜದ ನೂರಾರು ಕುಟುಂಬಗಳು ವಾಸ್ತವ್ಯ ಹೊಂದಿದ್ದು, ಶ್ರೀ ಆದಿಶಕ್ತಿ ಯುವಕ ಸಂಘ ತೊಳಸಾಣಿ ಆಶ್ರಯದಲ್ಲಿ ಸಂಘದ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಹೊಳೆಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸನ್ಮಾನ, ಮನರಂಜನೆ ಹಾಗೂ ಯಕ್ಷಗಾನ ಕಾರ್ಯಕ್ರಮ ಒಳಗೊಂಡ ಸಭಾ ಕಾರ್ಯಕ್ರಮವನ್ನು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಉದ್ಘಾಟಿಸಿ ಮಾತನಾಡಿ, ನಾನು ನನ್ನ ಕ್ಷೇತ್ರದಲ್ಲಿನ ಪ್ರತಿ ಹಳ್ಳಿಗೂ ಹೋಗಿ ಅಲ್ಲಿನ ಪರಿಸರ ಪರಿಸ್ಥಿತಿಯನ್ನು ಅಧ್ಯಯನ ಮಾಡಿದ್ದೇನೆ. ಮುಂದಿನ ದಿನದಲ್ಲಿ ಜವಾಬ್ದಾರಿ ಸ್ಥಾನಕ್ಕೆ ಹೋದ ಮೇಲೆ ಪ್ರಾಮಾಣಿಕವಾಗಿ ಸ್ಪಂದಿಸುವ ಯೋಜನೆ ಹಾಕಿಕೊಂಡಿದ್ದೇನೆ. ಇನ್ನು ತೊಳಸಾಣಿಯಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕಿದೆ. ಇಲ್ಲಿನ ಯುವಕರಲ್ಲಿ ಸೈನಿಕರಾಗುವ ಎಲ್ಲ ಅರ್ಹತೆಗಳು ಇವೆ ಎಂದರು. ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಒಗ್ಗಟ್ಟಾಗಿ ಆಚರಿಸುವ ಮೂಲಕ ಊರಿಗೆ ಊರೇ ಸಂಭ್ರಮಿಸುತ್ತಿದೆ. ಯುವಕರು ಯಕ್ಷಗಾನ ಕಾರ್ಯಕ್ರಮ ಆಯೋಜಿಸಿ ನಮ್ಮ ಸಂಸ್ಕೃತಿ ಹಿರಿಮೆಯನ್ನು ಮುಂದಿನ ತಲೆಮಾರಿಗೆ ಪರಿಚಯಿಸುವ ಕಾರ್ಯ ಮಾಡುತ್ತಿದ್ದಾರೆ. ಶೈಕ್ಷಣಿಕ, ಸಾಂಸ್ಕೃತಿಕ, ಕ್ರೀಡಾ ವಿಭಾಗದಲ್ಲಿ ಈ ಭಾಗದವರು ಇನ್ನಷ್ಟು ಸಾಧನೆ ಮಾಡುವಂತಾಗಲಿ. ಅವರಿಗೆ ಇಂತಹ ವೇದಿಕೆಯನ್ನು ಪ್ರತಿಭೆ ಗುರುತಿಸಿ ಸನ್ಮಾನಿಸುವ ಕಾರ್ಯ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ದಿವಂಗತ ಆಲುಪೀಲು ಮರಾಠಿಯವರ ಸ್ಮರಣಾರ್ಥ ನೀಡುವ ಗೌರವವಾಗಿ ಯಕ್ಷಗಾನದ ಖ್ಯಾತ ಸ್ತ್ರೀವೇಷಧಾರಿ ಗಣೇಶ ನಾಯ್ಕ್ ಮುಗುವ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಶಾಲೆಯ ಸ್ಥಳದಾನಿ ಆಲುಪೀಲು ಮರಾಠಿ, ಹವ್ಯಾಸಿ ಹಿರಿಯ ಕಲಾವಿದ ಓಮುಶೇಷು ಮರಾಠಿ ಇವರನ್ನು ಸನ್ಮಾನಿಸಲಾಯಿತು. ಪ್ರಶಸ್ತಿ ಸ್ವೀಕರಿಸಿದ ಮುಗುವ ಗಣೇಶ್ ನಾಯ್ಕ್ ಮಾತನಾಡಿ, ವಿಶೇಷ ವ್ಯಕ್ತಿತ್ವದ ವ್ಯಕ್ತಿಗಳ ಹೆಸರು ಅಜರಾಮರವಾಗಿ ಉಳಿಯಬೇಕೆಂದರೆ ಅವರ ಹೆಸರಿನಲ್ಲಿ ಕೊಡುವ ಪ್ರಶಸ್ತಿಗಳು ವರ್ಷಂಪ್ರತಿ ಜನರ ನೆನಪಿನಲ್ಲಿ ಬಂದು ಹೋಗುತ್ತಿರಬೇಕು. ಯಕ್ಷಗಾನ ಅಕಾಡೆಮಿಯವರು ಕೊಡುವ ಯಕ್ಷಸಿರಿ ಪ್ರಶಸ್ತಿಗಿಂತಲೂ ದಿವಂಗತ ಆಲುಪೀಲು ಮರಾಠಿಯವರ ಸ್ಮರಣಾರ್ಥ ನೀಡಿದ ಈ ಪ್ರಶಸ್ತಿ ನನಗೆ ಹಿರಿದಾಗಿದೆ ಎಂದರು. ವೇದಿಕೆಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಮಹೇಶ್ ಭಂಡಾರಿ ಕೆರೆಕೋಣ್, ಕೃಷ್ಣಗೌಡ ಹಳಗೇರಿ, ಆದಿಶಕ್ತಿ ಯುವಕ ಸಂಘದ ಅಧ್ಯಕ್ಷ ನಾರಾಯಣ ಮರಾಠಿ ಮುಂತಾದವರು ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಯಮುನಾ ನಾಯ್ಕ್ ಸಭಾ ಅಧ್ಯಕ್ಷತೆ ವಹಿಸಿದ್ದರು. ಶಿವಾನಂದ ಮರಾಠಿ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಸಭಾ ಕಾರ್ಯಕ್ರಮದ ಬಳಿಕ ತೊಳಸಾಣಿ ಶಾಲಾ ಮಕ್ಕಳಿಂದ ಮನರಂಜನಾ ಕಾರ್ಯಕ್ರಮ ನಡೆಯಿತು. ಯುವಕ ಸಂಘದ ಸದಸ್ಯರು ಮತ್ತು ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ಪ್ರದರ್ಶನಗೊಂಡ ಶ್ವೇತಕುಮಾರ ಚರಿತ್ರೆ ಮತ್ತು ಅಭಿಮನ್ಯು ಕಾಳೆ ಎಂಬ ಸುಂದರ ಪೌರಾಣಿಕ ಯಕ್ಷಗಾನ ಕಲಾಭಿಮಾನಿಗಳನ್ನು ರಂಜಿಸಿದವು.
ನಾನು ಪ್ರತಿ ಹಳ್ಳಿಗೂ ಹೋಗಿ ಅಧ್ಯಯನ ಮಾಡಿದ್ದೀನಿ. ನನ್ಗೊಂದು ಇಂಟ್ರೆಸ್ಟ್ ಯಾಕೆ ಅಂದ್ರೆ, ನಾನೇನೋ ಒಂದು ಜವಾಬ್ದಾರಿ ಸ್ಥಾನಕ್ಕೆ ಹೋಗ್ಬೇಕು ಅಂತ ಕನಸ್ಕೊಂಡಾಗ ಆ ಜವಾಬ್ದಾರಿ ಸ್ಥಾನಕ್ಕೆ ಹೋದ್ಮೇಲೆ ಅರ್ಥ ಮಾಡ್ಕೊಂಡು ಬದಲು ಹೋಗುವವರ ಒಳಗೆ ಅರ್ಥ ಮಾಡ್ಕೊಂಡ್ರೆ ಜನರಿಗೆ ಏನಾದ್ರೂ ಒಂದು ಒಳ್ಳೆ ಸೇವೆ ಕೊಡ್ಬೋದು ಅಂತ ನಾನು ಅರ್ಥ ಮಾಡ್ಕೊಂಡಂಥದ್ದು. ಶಿಕ್ಷಣಕ್ಕೆ ಮಹತ್ವ ನೀವು ಕೊಡ್ಲೇಬೇಕು. ಯಾರು ಪ್ರತಿಭಾವಂತರಿದ್ದಾರೆ ಈ ಹೊಳೆ ಹಬ್ಬದಲ್ಲಿ, ಮುಂದಿನ ದಿನದಲ್ಲಿ ಯಾರು ಪ್ರತಿಭಾವಂತ ಶೈಕ್ಷಣಿಕವಾಗಿ ಮುಂದೆ ಬರ್ತಾರೆ, ಹೈಯೆಸ್ಟ್ ಪರ್ಸೆಂಟ್ ಯಾರು ತಗೊಂತಾರೆ, ಅವ್ರಿಗೆ ನೀವು ಸನ್ಮಾನ ಮಾಡ್ಲೇಬೇಕು. ಅದೆಷ್ಟೇ ಮಾಡ್ಲಿ, ನೀವು ಆರಂಭ ಮಾಡಿ, ಖಂಡಿತವಾಗ್ಲೂ ನಮ್ಮ ಮಕ್ಕಳು ಬೆಳೀತಾರೆ. ನೀವು ಅವ್ರನ್ನ ಗುರುಸುವಂತ ಪ್ರಯತ್ನ ಮಾಡಿದ್ರೆ ಅವ್ರು ಬೆಳೀತಾರೆ. ನನ್ಗೆಲ್ಲೋ ಒಂದ್ ಕಡೆ ಮನ್ಸಿದ್ದು, ನಾನು ಆ, ನಿಮ್ ಸಮಾಜ ಅಧ್ಯಯನ ಮಾಡೋದಕ್ಕೆ ನನ್ಗೆ ಅನ್ಸೋದೇನು ಅಂದ್ರೆ, ನಿಮ್ಮಲ್ಲಿ ಒಂದಿಷ್ಟು ಹುಡುಗರಿಗೆ ಮಿಲಿಟ್ರಿಗೆ ಹೋಗೋ ತಾಕತ್ತಿದೆ. ಅದನ್ನ ನೀವು ಕೋಚಿಂಗ್ ಕೊಡಿಸುವಂಥದ್ದು ನೀವು ಬ-, ಬರ್ರಿ ಬೇಕಾದ್ರೆ ನಾವು ಕೊಡಿಸುವ ಕೋಚಿಂಗ್.